ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯವರು ನಿರೀಕ್ಷಿತ ಮಟ್ಟದ ಸಾಧನೆಯನ್ನ ಮಾಡಿಲ್ಲ. NDA alliance ಏನೋ ಬಹುಮತವನ್ನ ಅಥವಾ ಮ್ಯಾಜಿಕ್ ನಂಬರನ್ನು ಪಾಸ್ ಮಾಡಿದೆ. ಆದರೆ ಇದಕ್ಕೆಲ್ಲ ಕಾರಣ ಏನು? ಕೆಲವೊಂದಿಷ್ಟು ರಾಜ್ಯಗಳಲ್ಲಿ ಹಿನ್ನಡೆ ಆಗೋ ಕಾರಣ ಏನು ಹುಡುಕ್ತಾ ಹೋಗ್ತಾ ಇದ್ದಾರೆ. ರೈತರ ಆಕ್ರೋಶಕ್ಕೆ 38 ಸ್ಥಾನವನ್ನ NDA ಕಳ್ಕೊಂಡಿದೆ. ಉತ್ತರ ಪ್ರದೇಶ, ಪಂಜಾಬ್, ಹರಿಯಾಣ, ಉತ್ತರ ರಾಜಸ್ಥಾನ್, ಮಹಾರಾಷ್ಟ್ರದಲ್ಲಿ 38 ಸ್ಥಾನವನ್ನ NDA ಕಳ್ಕೊಂಡಿದೆ. ಇದಕ್ಕೆಲ್ಲ ಕಾರಣ ಏನು? ರೈತರ ಬೇಡಿಕೆಗಳನ್ನು ನಿರ್ಲಕ್ಷ್ಯ ಮಾಡಿದ್ರ ಹಾಗಾದರೆ ಕೇಂದ್ರ ಸರ್ಕಾರದವರು? ರೈತ ಪ್ರತಿಭಟನೆಯಿಂದ ಬಿಜೆಪಿಗೆ ಭಾರಿ ಹೊಡೆತ ಬಿದ್ದಿದೆ. NDA ರೈತರ ನಿದ್ದೆಗೆಡಿಸಿದ ಹೋರಾಟಗಳನ್ನು ಕೂಡ ಇಲ್ಲಿ ಗಮನದಲ್ಲಿ ಇಟ್ಕೊಳ್ಬೇಕು. ಎಲ್ಲೆಲ್ಲೂ ಎಷ್ಟೆಷ್ಟು ಸೀಟ್ಗಳನ್ನು ಕಳ್ಕೊಂಡಿದೆ ಬಿಜೆಪಿ ಗಮನಿಸ್ತಾ ಹೋಗೋದಾದರೆ ಮಹಾರಾಷ್ಟ್ರದಲ್ಲಿ 12, ಪಂಜಾಬ್ನಲ್ಲಿ 2, ರಾಜಸ್ಥಾನದಲ್ಲಿ 11, ಹರಿಯಾಣದಲ್ಲಿ 5, ಪಶ್ಚಿಮ ಉತ್ತರ ಪ್ರದೇಶದಲ್ಲಿ 8 ಸ್ಥಾನಗಳನ್ನು 8 ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಬಾರಿ ಬಿಜೆಪಿ ಸೋತಿದೆ. ಹೀಗಾಗಿ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಬಿಜೆಪಿಗೆ ಹೊರಹೊಮ್ಮೋಕೆ ಆಗಲಿಲ್ಲ. ಒಟ್ಟಿನಲ್ಲಿ ದೊಡ್ಡ ಮಟ್ಟದ ಹಿನ್ನಡೆ, 400ಕ್ಕೂ ಮೀರಿ ಅಂತ ಹೇಳ್ತಾ ಇದ್ರು, ಆದರೆ 400ಕ್ಕೂ ಮೀರಿ ಆಗಲಿಲ್ಲ. ಒಂದು ಕಡೆಯಲ್ಲಿ ಉತ್ತರ ಪ್ರದೇಶ ನೆಚ್ಚಿಕೊಂಡಿದ್ರು ಮೋದಿಯವರು, ಅಲ್ಲಿ ಆಡಿದ್ದೇ ಆಟ ಅಂದ್ಕೊಂಡಿದ್ರು, ಆದರೆ ಅಲ್ಲೂ ಕೂಡ ವರ್ಕೌಟ್ ಆಗಲಿಲ್ಲ. ಇನ್ನೊಂದು ಕಡೆಯಲ್ಲಿ ಮುಂಬೈ, ಮಹಾರಾಷ್ಟ್ರ, ಹಾಗೆಯೇ ಹರಿಯಾಣ, ರಾಜಸ್ಥಾನ್, ಇಲ್ಲೆಲ್ಲವೂ ಕೂಡ ಬಿಜೆಪಿಗೆ ಭಾರಿ ಹಿನ್ನಡೆ ಆಗಿದೆ. ರಾಜಸ್ಥಾನ್, ಹರಿಯಾಣ, ಉತ್ತರ ಪ್ರದೇಶ, ಪಂಜಾಬ್, ಮಹಾರಾಷ್ಟ್ರ 12 ಮಹಾರಾಷ್ಟ್ರದಲ್ಲಿ ಕಳ್ಕೊಂಡಿದ್ದಾರೆ, ಪಂಜಾಬ್ನಲ್ಲಿ 2, ರಾಜಸ್ಥಾನದಲ್ಲಿ 11.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.